ನಮಸ್ತೆ ಎಲ್ಲರಿಗೂ, Nudi Kannada Tech YouTube ಚಾನಲ್ಗೆ ಸ್ವಾಗತ. ಈ ದಿನ ನಾವು Java in Kannada ಸೀರೀಸಲ್ಲಿ ಸ್ವಲ್ಪ java fundamentals ಏನೇನಿದಾವೆ ಅದನ್ನ ಕಲಿತಾ ಹೋಗೋಣ. ಈ fundamentals ಅಂದ್ರೆ class ಯಾವ ಥರ ಕ್ರಿಯೇಟ್ ಮಾಡೋದು, ಆಬ್ಜೆಕ್ಟ್ನ ಯಾವ ಥರ ಕ್ರಿಯೇಟ್ ಮಾಡೋದು, what is instantiation ಅಂದ್ರೆ instantiation ಅಂದ್ರೆ ಏನು, initialization ಅಂದ್ರೆ ಏನು, ಮತ್ತೆ ಮೆಥಡ್ನ ಯಾವ ಥರ ಕ್ರಿಯೇಟ್ ಮಾಡೋದು, ಗ್ಲೋಬಲ್ variable ಅಂದ್ರೇನು, ಲೋಕಲ್ variable ಅಂದ್ರೇನು ಅಂತ ನೋಡ್ತಾ ಹೋಗೋಣ. ಇದರಲ್ಲಿ ಫಸ್ಟ್ java ದಲ್ಲಿ ನಾವೇನಾದ್ರು class create ಮಾಡಬೇಕು ಅಂದ್ರೆ class ಅನ್ನೋ ಒಂದು ಕೀವರ್ಡ್ನ ಯೂಸ್ ಮಾಡ್ಬಿಟ್ಟು ಯಾವ class ನಾವು ಕ್ರಿಯೇಟ್ ಮಾಡಬೇಕು, ನೇಮ್ ಆಫ್ the class ನ ಸ್ಪೆಸಿಫೈ ಮಾಡ್ತಾ ಹೋಗ್ಬೇಕು. ಅದಾದ್ಮೇಲೆ ಕ್ಲೋಸಿಂಗ್ ಮತ್ತೆ ಓಪನಿಂಗ್ ಮತ್ತೆ ಕ್ಲೋಸಿಂಗ್ ಫ್ಲವರ್ ಬ್ರಾಕೆಟ್ ನ ಯೂಸ್ ಮಾಡ್ಬೇಕಾಗತ್ತೆ. ಈ ರೀತಿ ನಾವು class create ಮಾಡ್ತಾ ಹೋಗ್ತೀವಿ. ಏನಂದ್ರೆ ಇದು java ದಲ್ಲಿ ಯಾವಾಗ class is a data type ಆಗುತ್ತೋ ಅದ್ರ ಆಬ್ಜೆಕ್ಟ್ ಏನಾಗುತ್ತೆ, ಅದು ಡೇಟಾ ಆಗತ್ತೆ. When a class is a data type, its object is the data. Class ಅನ್ನೋದು ಡೇಟಾ ಟೈಪ್ ಆಗುತ್ತೆ, ಆಬ್ಜೆಕ್ಟ್ ಅನ್ನೋದು ಆ ಕ್ಲಾಸಿಗಿರೋ ಡೇಟಾ ಆಗ್ತಾ ಹೋಗುತ್ತೆ. ಓಕೆನಾ? ಈಗ ನಾವು ಒಂದು class create ಮಾಡಿದ್ವಿ, ಅದಕ್ಕೆ ಪ್ರಾಪರ್ಟೀಸ್ ಅಂತ ಕರಿತಾ ಹೋಗ್ತೀವಿ, ಒಂದು ಕಲರು ಮತ್ತೆ ಟೈಪ್. ಇದನ್ನ ನಾವು ಎರಡು ಮೆಥಡ್ ಮೂಲಕ ನಾವು ಇನಿಷಿಯಲೈಸ್ ಮಾಡ್ತಾ ಹೋಗ್ಬೋದು, ಅಂದ್ರೆ ವ್ಯಾಲ್ಯೂನ ಅದಕ್ಕೆ ಅಸೈನ್ ಮಾಡ್ತಾ ಹೋಗ್ಬೋದು. ಒಂದು ಡೈರೆಕ್ಟ್ ಮೆಥಡ್. ನೋಡಿ, ಇಲ್ಲಿ ಫ್ಲವರ್ನ ನಾನು ಕ್ರಿಯೇಟ್ ಮಾಡಿದ್ದೀನಿ, ಆ ಪ್ರಾಪರ್ಟಿನ ನಾನು ಡಿಕ್ಲೇರ್ ಮಾಡಿದ ಕೂಡಲೇ ಇಲ್ಲಿ ವ್ಯಾಲ್ಯೂನ ಹಾಕ್ತಾ ಹೋಗ್ತಾ ಇದ್ದೀನಿ. ಇದನ್ನ ನಾವು ಡೈರೆಕ್ಟ್ initialization ಅಂತ ಕರಿತೀವಿ. initialization ಅಂದ್ರೆ ಒಂದು ಆಬ್ಜೆಕ್ಟ್ಗೆ ನಾವು ಪ್ರಾಪರ್ಟಿನ ಅಸೈನ್ ಮಾಡ್ತಾ ಹೋದ್ರೆ ಅದನ್ನ initialization ಅಂತ ಕರಿತೀವಿ. ಈಗ ನೋಡಿ, ಅದರ್ ಇನ್ನೊಂದು ಮೆಥಡ್ ಯಾವ ತರ ಅಂದ್ರೆ, ಇವಾಗ ನಾನೊಂದು class ಫ್ಲವರ್ ಅಂತ ಕ್ರಿಯೇಟ್ ಮಾಡ್ಕೊಂಡೆ, ಇಲ್ಲಿ ಈ ಪ್ರಾಪರ್ಟಿನ ಡಿಫೈನ್ ಮಾಡಿದೆ, ಅದಾದ್ಮೇಲೆ ಈ ಫ್ಲವರ್ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡ್ಕೊಂಡೆ. ಈ java ದಲ್ಲಿ ಆಬ್ಜೆಕ್ಟ್ ಮಾಡೋ ಆಬ್ಜೆಕ್ಟ್ ಕ್ರಿಯೇಟ್ ಮಾಡೋ ಪ್ರೊಸೆಸ್ ಅನ್ನು ನಾವು instantiation ಅಂತ ಕರಿತೀವಿ. ಎಲ್ಲಾ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಲ್ಲೂ ಆಬ್ಜೆಕ್ಟ್ ನ ನಾವು ಕ್ರಿಯೇಟ್ ಮಾಡೋ ಪ್ರೊಸೆಸ್ ನ ನಾವೇನಂತ ಕರಿತೀವಿ, instantiation ಅಂತ ಕರಿತೀವಿ. ದೋ ಯೂಸಿಂಗ್ this reference ನಾನು ಏನ್ ಮಾಡ್ತಾ ಇದ್ದೀನಿ, ಫ್ಲವರ್ ಎಫ್ ಅನ್ನೋ ರೆಫರೆನ್ಸ್ ನ ಯೂಸ್ ಮಾಡಿಕೊಂಡು ಈ ಫ್ಲವರಿಗೆ ನಾನು ಕಲರ್ ರೆಡ್ ಅಂತ ಕೊಡ್ತಾ ಇದ್ದೀನಿ, ಮತ್ತೆ ಟೈಪ್ ನ ರೋಸ್ ಅಂತ ಕೊಡ್ತಾ ಇದ್ದೀನಿ. ಇದನ್ನ ನಾವು initialization ಅಂತ ಕರಿತೀವಿ. ಬೈ ಯೂಸಿಂಗ್ ನಾನು ಏನ್ ಮಾಡಿದ್ದೀನಿ, ರೆಫರೆನ್ಸ್ ಆಬ್ಜೆಕ್ಟ್ ಯೂಸ್ ಮಾಡಿಕೊಂಡು ಈ ಪ್ರಾಪರ್ಟಿನ ನಾನು ಇನಿಷಿಯಲೈಸ್ ಮಾಡ್ತಾ ಇದ್ದೀನಿ. ಮೆಥಡ್ ಒನ್ ಅಲ್ಲಿ ಡೈರೆಕ್ಟ್ ಆಗಿ ಇನಿಷಿಯಲೈಸ್ ಮಾಡಿದ್ದೆ, ಮೆಥಡ್ ಟೂ ಅಲ್ಲಿ ರೆಫರೆನ್ಸ್ ತಗೊಂಡು ಇನಿಷಿಯಲೈಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಮೆಥಡ್ ನ ಯಾವ ತರ ಕ್ರಿಯೇಟ್ ಮಾಡೋದು ಅಂತ. ಕ್ರಿಯೇಟ್ ಮಾಡೋದಕ್ಕೆ ನಾವು ಫಸ್ಟ್ ಮಾಡಿಫೈಯರ್ ನ ಯೂಸ್ ಮಾಡ್ತೀವಿ. ಅದಾದ್ಮೇಲೆ ರಿಟರ್ನ್ ಟೈಪ್. ಇದು ರಿಟರ್ನ್ ಟೈಪ್ ಏನಂದ್ರೆ, ಏನಾರು ಈ ಮೆಥಡ್ ಏನಾರು ಔಟ್ಪುಟ್ ಕೊಡ್ತಾ ಇದೆ ಅಂದ್ರೆ ಅದನ್ನ ನಾವು ಈ ರಿಟರ್ನ್ ಟೈಪ್ ಮೂಲಕ ನೋಡ್ತಾ ಹೋಗ್ತೀವಿ. ವಾಯ್ಡ್ ಅಂತ ಇತ್ತು ಅಂದ್ರೆ ಈ ಈ ಮೆಥಡ್ ಏನು ನಮಗೆ ರಿಟರ್ನ್ ಟೈಪ್ ಕೊಡ್ತಾ ಇಲ್ಲ ಅಂತ. ಇದೇನಾದ್ರು ಇಂಟೀಜರ್ ವ್ಯಾಲ್ಯೂನ ರಿಟರ್ನ್ ಮಾಡ್ತಾ ಇದ್ರೆ ಇಂಟೀಜರ್ ಅಂತ ನಾವು ಡಿಫೈನ್ ಮಾಡ್ತೀವಿ ಇಲ್ಲಿ. ಅದೇ ಸ್ಟ್ರಿಂಗ್ ವ್ಯಾಲ್ಯೂನ ಇದು ರಿಟರ್ನ್ ಮಾಡ್ತಾ ಇತ್ತು ಅಂದ್ರೆ ಸ್ಟ್ರಿಂಗ್ ಅಂತ ತಗೊಂತೀವಿ. ಇದು ನೇಮ್ ಆಫ್ the method ಅಂದ್ರೆ ನಾವು ಹಳೆ ವಿಡಿಯೋದಲ್ಲಿ ನೋಡಿದಾಗೆ ಸೆಟ್ ಆಫ್ ಕೋಡ್ ನ ಒನ್ ಕಾಮನ್ ನೇಮ್ ಅಂಡರ್ ಅಲ್ಲಿ ಬರಿತೀವಲ್ಲ, ಅದನ್ನ ನಾವು ಮೆಥಡ್ ನೇಮ್ ಅಂತ ಕರಿತೀವಿ. ಆರ್ಗ್ಯುಮೆಂಟ್ ಅಂದ್ರೆ ಇದೇನಾದ್ರು ಮೆಥಡ್ ಏನಾದ್ರು ಇನ್ಪುಟ್ ತಗೊಂತ ಇದ್ರೆ, ಏನಾದ್ರು ಪ್ರೊಸೆಸ್ ಮಾಡ್ಬಿಟ್ಟು ಕಳಿಸ್ಬೇಕು ಅಂತ ಹೇಳಿದಾಗ ಸ್ವಲ್ಪ ಇನ್ಪುಟ್ ಬೇಕಾಗತ್ತಲ್ಲ, ಆ ಇನ್ಪುಟ್ ನ ಆರ್ಗ್ಯುಮೆಂಟ್ ಮೇಲೆ ನಾವು ಕಳಿಸ್ತಾ ಹೋಗ್ತಿದ್ವಿ. ಫಾರ್ ಎಕ್ಸಾಂಪಲ್ ಪಬ್ಲಿಕ್ ಅನ್ನೋದು ಇಲ್ಲಿ ಆಕ್ಸೆಸ್ ಸ್ಪೆಸಿಫೈಯರ್, ವಾಯ್ಡ್ ಅಂದ್ರೆ ಈ ಮೆಥಡ್ ಏನೋ ನಮಗೆ ರಿಟರ್ನ್ ಆಗಿ ಕೊಡ್ತಾ ಇಲ್ಲ ಅಂತ. ಇದು name of the method, print some message ಅನ್ನೋದು. ಇದು ಇಲ್ಲಿ ಏನ್ ತಗೊಂತ ಇದೆ, ಇದು ಇನ್ಪುಟ್ ಆಫ್ the method ಅಂತ. ಇದನ್ನೆಲ್ಲ ನಾವು ಪ್ರಾಕ್ಟಿಕಲ್ ವೇ ಅಲ್ಲಿ ನೋಡ್ತಾ ಹೋಗೋಣ, ಜಸ್ಟ್ ಥಿಯರಿ ತಗೊಳ್ಳಿ. ಅದಾದ್ಮೇಲೆ ಡೇಟಾ ಮೆಂಬರ್ಸ್ ಅಂತ ಬರ್ತಾ ಹೋಗುತ್ತೆ. ಡೇಟಾ ಮೆಂಬರ್ಸ್ ಅಂದ್ರೆ variable ಮತ್ತೆ ಕಾನ್ಸ್ಟೆಂಟ್. variable ಅಂದ್ರೆ ಅದ್ರ ವ್ಯಾಲ್ಯೂ ಚೇಂಜ್ ಆಗ್ಬೋದು. ನಾನು ಇಂಟಿಜರ್ ಏನೋ ಸ್ಪೀಡ್ ಅನ್ನ ತಗೊಂಡಿರ್ತೀನಿ, ಆ ಸ್ಪೀಡು ನಾನು ಕಾರ್ ಸ್ಟಾರ್ಟ್ ಮಾಡಿದಾಗೆ ಬೇರೆ ತರ ಇರುತ್ತೆ, ಹೋಗ್ತಾ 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 ಜಾಸ್ತಿ ಆಗ್ಬೋದು. ಅದನ್ನ variable ಅಂತ ಕರಿತೀವಿ. ಕಾನ್ಸ್ಟೆಂಟ್ಸ್ ಅಂದ್ರೆ ಅದು ಚೇಂಜ್ ಆಗೋದಿಲ್ಲ, ಯಾವುದೇ ಕಾರಣಕ್ಕೂ ಚೇಂಜ್ ಆಗದೇನೆ ಇರೋ ವ್ಯಾಲ್ಯೂನ ನಾವು ಕಾನ್ಸ್ಟೆಂಟ್ ಅಂತ ಕರಿತೀವಿ. ನಾವು ಪ್ರಾಕ್ಟಿಕಲ್ ಅಲ್ಲಿ ನಾವು ಅದನ್ನ ಏನ್ ಮಾಡ್ತಾ ಹೋಗ್ತೀವಿ, ಏನಾದ್ರು ನಾವು ಕಾನ್ಸ್ಟೆಂಟ್ ನ ಚೇಂಜ್ ಮಾಡ್ತಾ ಹೋದ್ರೆ ಏನಾಗತ್ತೆ ಅನ್ನೋದನ್ನ ಪ್ರಾಕ್ಟಿಕಲ್ ಸೆಷನ್ ಅಲ್ಲಿ ನೋಡೋಣಂತೆ. ಈಗ ಲೋಕಲ್ ಮತ್ತೆ ಇನ್ಸ್ಟೆನ್ಸ್ variable ಅಂತ ಬರ್ತಾ ಹೋಗುತ್ತೆ. ಇನ್ಸ್ಟೆನ್ಸ್ variable ಅಂದ್ರೆ ಏನಲ್ಲ, ಅದು class ಲೆವೆಲ್ಗೆ ಮಾತ್ರ, class ಆಬ್ಜೆಕ್ಟ್ ಆಬ್ಜೆಕ್ಟ್ ಅಂತ ಏನ್ ಕರಿತೀವಿ ಅದಕ್ಕೆ ಬಿಲಾಂಗ್ ಆಗಿರೋದನ್ನ ಇನ್ಸ್ಟೆನ್ಸ್ variable ಅಂತ ಕರಿತೀವಿ. ಲೋಕಲ್ variable ಅಂದ್ರೆ ಯಾವ್ದಾದ್ರು ಮೆಥಡ್ ಅದ್ರೊಳಗಿತ್ತು, ಮೆಥಡ್ ಇನ್ಸೈಡ್ ಅಲ್ಲಿ ಇತ್ತು ಅಂದ್ರೆ ಅದನ್ನ ಲೋಕಲ್ variable ಅಂತ ಕರಿತೀವಿ. ಇನ್ಸ್ಟೆನ್ಸ್ variable ಅನ್ನ ನಾವು ಅವಾಗ್ಲೇ ಅನಾನಿಮಸ್ ಆಬ್ಜೆಕ್ಟ್ ರೆಫರೆನ್ಸ್ ಯೂಸ್ ಮಾಡ್ಕೊಂಡು ನಾವು ಯಾವ ತರ ತಗೊಳ್ತೀವಿ ಅನ್ನೋದನ್ನ ಪ್ರಾಕ್ಟಿಕಲ್ ಸೆಷನ್ ಅಲ್ಲಿ ನೋಡ್ತಾ ಹೋಗೋಣ. ಮತ್ತೆ ಲೋಕಲ್ variable ಗೆ ಡಿಫಾಲ್ಟ್ ವ್ಯಾಲ್ಯೂ ಇರೋದಿಲ್ಲ, ನಾವು ಅದನ್ನ ಡಿಕ್ಲೇರ್ ಮಾಡಿದ ಕೂಡಲೇ ನಾವು ಇನಿಷಿಯಲೈಸ್ ಮಾಡ್ಬೇಕಾಗತ್ತೆ ಅಥವಾ ಅದನ್ನ ಇನಿಷಿಯಲೈಸ್ ಮಾಡ್ಲೇಬೇಕು. ಗ್ಲೋಬಲ್ variable ಡಿಫಾಲ್ಟ್ ವ್ಯಾಲ್ಯೂ ಅದಕ್ಕೆ ಇನಿಷಿಯಲೈಸ್ ಆಗಿರತ್ತೆ. ನಾನು ಏನಾದ್ರು ಅದನ್ನ ಪ್ರಾಕ್ಟಿಕಲ್ ತೋರಿಸ್ತಾ ಹೋಗ್ತೀನಿ, ಯಾವ ತರ ನಾನು ಒಂದು ಗ್ಲೋಬಲ್ ಇನ್ಸ್ಟೆನ್ಸ್ variable ನ ಕ್ರಿಯೇಟ್ ಮಾಡ್ಕೊಂಡು ಅದನ್ನ ಬರೀ ಡಿಕ್ಲೇರ್ ಮಾಡ್ಬಿಟ್ಟಿರ್ತೀನಿ, ನೆಕ್ಸ್ಟ್ ಅದನ್ನ ಇನಿಷಿಯಲೈಸ್ ಮಾಡ್ತಾ ಹೋಗ್ತೀನಿ. ಈಗ ನಾವು ಪ್ರಾಕ್ಟಿಕಲ್ ಸೆಷನ್ಗೆ ಹೋಗೋಣ ಅಂತ. ನಮಸ್ತೆ, ಈಗ ನಾವು ಪ್ರಾಕ್ಟಿಕಲ್ ವೇ ಅಲ್ಲಿ ಯಾವ ತರ class ನ ಕ್ರಿಯೇಟ್ ಮಾಡೋದು ಮತ್ತೆ ಆಬ್ಜೆಕ್ಟ್ ಯಾವ ತರ ಕ್ರಿಯೇಟ್ ಮಾಡೋದು, what is instantiation, initialization, ಹಾಗೆ ಲೋಕಲ್ಲು ಮತ್ತೆ ಗ್ಲೋಬಲ್ variable ಅಥವಾ ಇನ್ಸ್ಟೆನ್ಸ್ variable ಡಿಫ್ರೆನ್ಸು ಪ್ರಾಕ್ಟಿಕಲಿ ನಾವು ಮಾಡೋದನ್ನ ನೋಡ ಮಾಡೋಣ. ಫಸ್ಟ್ ಏನ್ ಮಾಡ್ತಾ ಇದೀನಿ, class ಕ್ರಿಯೇಟ್ ಮಾಡಬೇಕು ಅಂದ್ರೆ ಹೇಳ್ದಾಗೆ ಥಿಯರಿಯಲ್ಲಿ class ಅನ್ನೋ ಕೀವರ್ಡ್ ಯೂಸ್ ಮಾಡಬೇಕು. ನಾನು class ಏನಾದ್ರು ಕ್ರಿಯೇಟ್ ಮಾಡ್ತೀನಿ ಅಂದ್ರೆ class ಆದ್ಮೇಲೆ ಒಂದು ನೇಮ್ ಸ್ಪೆಸಿಫೈ ಮಾಡ್ತೀನಿ, class ಕಾರ್ ಅಂತ, ಓಪನ್ ಮತ್ತೆ ಕ್ಲೋಸ್ ಫ್ಲವರ್ ಬ್ರಾಕೆಟ್. ಅದೇ ತರ ನಾನು ಇನ್ನೊಂದು class ಕ್ರಿಯೇಟ್ ಮಾಡಬೇಕು ಅಂದ್ರೆ class ಅನ್ನೋದು ಇದು ಮಾಡ್ತೀನಿ, ಫ್ಲವರ್ ಅಂತ ಕ್ರಿಯೇಟ್ ಮಾಡ್ತೀನಿ, ಓಪನ್ ಕ್ಲೋಸ್ ಬ್ರಾಕೆಟ್. ಅದೇ ತರ ಇನ್ನೂ ನಾವು ಎಷ್ಟು ಬೇಕಾದ್ರೂ class ನ ಕ್ರಿಯೇಟ್ ಮಾಡ್ಬೋದು. class ಟ್ರೀ ನಾನು ಇವಾಗ ಇನ್ನೊಂದು class ನ ಕ್ರಿಯೇಟ್ ಮಾಡ್ತೀನಿ, ಓಪನ್ ಮತ್ತೆ ಕ್ಲೋಸ್ ಫ್ಲವರ್ ಬ್ರಾಕೆಟ್. ಇದಾದ್ಮೇಲೆ ನಾವು ಈ ರೀತಿ ನಾವು class ನ ಕ್ರಿಯೇಟ್ ಮಾಡ್ಬೋದು. ಇದಕ್ಕೆ ಆಬ್ಜೆಕ್ಟ್ ನ ಯಾವ ತರ ಕ್ರಿಯೇಟ್ ಮಾಡ್ಬೋದು ಕ್ಲಾಸ್ಗೆ ಅಂದ್ರೆ, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದಾಗ ಅನೋನಿಮಸ್ ಆಬ್ಜೆಕ್ಟು ಅಥವಾ ಆಬ್ಜೆಕ್ಟ್ ವಿತ್ ರೆಫರೆನ್ಸ್. ಇಲ್ಲಿ ನೋಡಿ, ಆಬ್ಜೆಕ್ಟ್ ವಿತ್ ರೆಫರೆನ್ಸು ನಾವು ಈ ತರ ನಾವು ಆಬ್ಜೆಕ್ಟ್ ನ ಕ್ರಿಯೇಟ್ ಮಾಡ್ಬೋದು using a new car. It is ಇದನ್ನ ನಾವು ಅನೋನಿಮಸ್ ಆಬ್ಜೆಕ್ಟ್ ಕ್ರಿಯೇಷನ್ ಅಂತ ಕರಿತೀವಿ. ಇದನ್ನ ಆಬ್ಜೆಕ್ಟ್ ವಿತ್ ರೆಫರೆನ್ಸ್ ಅಂತ ಕರಿತಾ ಹೋಗ್ತೀವಿ. ಈಗ ಇನ್ಸ್ಟೆನ್ಸ್ variable ಅಂತ ಹೇಳಿದ್ನಲ್ಲ, ಯಾವ variable specifically for ಕಾರಿಗೆ ಬಿಲಾಂಗ್ ಆಗಿರುತ್ತೋ ಅದನ್ನು ನಾವು ಇನ್ಸ್ಟೆನ್ಸ್ variable ಅಂತ ಕರಿತೀವಿ. variable ಬರೋಕ್ಕಿಂತ ಮುಂಚೆ ನಾವು variable ಅಂದ್ರೆ ಏನು, ಕಾನ್ಸ್ಟೆಂಟ್ ಅಂದ್ರೆ ಏನು ಅಂತ ನೋಡ್ತಾ ಹೋಗೋಣ. ಫಸ್ಟ್ variable ಅಂದ್ರೆ the data might change. ಇವಾಗ ನಾನು ಇಂಟೀಜರ್ ಅಂತ ಒಂದು ಆ ಒಂದು ಸ್ಟ್ಯಾಟಿಕ್ ಇಂಟೀಜರ್ ವ್ಯಾಲ್ಯೂನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು it is a number integer ಅಂತ ಒಂದೇನೋ ನೇಮ್ ಕೊಡ್ತಾ ಇದ್ದೀನಿ. ಇದಕ್ಕೆ ವ್ಯಾಲ್ಯೂ ಅಸೈನ್ ಮಾಡ್ತಾ ಇದ್ದೀನಿ. ಈ ವ್ಯಾಲ್ಯೂ ಅಸೈನ್ ಮಾಡಿದ್ಮೇಲೆ ನಾನಿಲ್ಲಿ ಈ ವ್ಯಾಲ್ಯೂನ ವೇರಿ ಅಂದ್ರೆ ವ್ಯಾಲ್ಯೂ which varies ಅಂದ್ರೆ ಯಾವಾಗ ಚೇಂಜ್ ಆಗುತ್ತೋ ಅದನ್ನ ನಾವು variable ಅಂತ ಕರಿತೀವಿ. ಇವಾಗ ನೂರ ಇಪ್ಪತ್ತ್ ಮೂರು ಬದಲು ನಾನು ಇನ್ನೂರ ನಲ್ವತ್ತು ಕೊಟ್ಟು ಇದನ್ನ ಪ್ರಿಂಟ್ ಮಾಡಬೇಕು ಅಂತ ಹೋಗ್ತಾ ಇದ್ದೀನಿ. ಈ ನಂಬರ್ ಯಾವುದು ಅಂತ ಪ್ರಿಂಟ್ ಮಾಡಬೇಕು ಅಂದ್ರೆ ಇದು ಆರಾಮಾಗಿ ಏನಾಗತ್ತೆ, ರನ್ ಆಗತ್ತೆ. ಅಪ್ಡೇಟೆಡ್ ಏನ್ ವ್ಯಾಲ್ಯೂ ಬಂದಿರತ್ತೋ ಅದನ್ನ ಇದು ಪ್ರಿಂಟ್ ಮಾಡತ್ತೆ. ಈಗ ನಾನು ಏನ್ ಮಾಡ್ತೀನಿ, ಒಂದು ಕಾನ್ಸ್ಟೆಂಟ್ ನ ಕ್ರಿಯೇಟ್ ಮಾಡ್ತೀನಿ. ನಾನು ಆವಾಗಲೇ ಹೇಳ್ದಾಗೆ ಕಾನ್ಸ್ಟೆಂಟ್ ನ ಕ್ರಿಯೇಟ್ ಮಾಡಬೇಕು ಅಂದ್ರೆ ಫೈನಲ್ ಅನ್ನೋ ಕೀವರ್ಡ್ ನ ಯೂಸ್ ಮಾಡ್ತೀವಿ. ಹಾಗೆ ಅದನ್ನ ಕಾನ್ಸ್ಟೆಂಟ್ ವ್ಯಾಲ್ಯೂ ಅಂದ್ರೆ ಅದನ್ನ ನಾವು ಯಾವಾಗ್ಲೂ ಅಪ್ಪರ್ ಕೇಸಲ್ಲಿ ಸ್ಪೆಸಿಫೈ ಮಾಡ್ತಾ ಹೋಗ್ಬೇಕಾಗತ್ತೆ. ಇವಾಗ ಡೇಟಾ ಟೈಪ್ ಅದ್ರದ್ದು ಯಾವ್ದಾಗಿರತ್ತೆ ಅಂದ್ರೆ ಫ್ಲೋಟ್ ಕೊಡ್ತೀನಿ ನಾನು, ಫ್ರಾಕ್ಷನ್ ಅಂತೇಳಿ. ಈಗ ಏನ್ ಮಾಡ್ತಾ ಇದೀನಿ, ನಾನು ಈ ಫ್ರಾಕ್ಷನ್ ನಂಬರ್ ಅನ್ನ ಅಪ್ಡೇಟ್ ಮಾಡ್ತೀನಿ. ಇವಾಗ next final value cannot be modified, but ನಾವು ಮಾಡಿಫೈ ಮಾಡೋಣ, ಆಗ ಏನ್ ಎರರ್ ಬರುತ್ತೆ ನೋಡ್ತಾ ಹೋಗೋಣ. ಈಗ ಏನ್ ಮಾಡ್ತೀನಿ, ಕಾನ್ಸ್ಟೆಂಟ್ ವ್ಯಾಲ್ಯೂ ಬಂತು, ಇದಕ್ಕೆ ನಾನು ಒಂಬೈನೂರು ಬದಲು ಲಾಸ್ಟಿಗೆ ಸೆವೆನ್ ಹಂಡ್ರೆಡ್ ಅಂತ ಪಾಯಿಂಟ್ ಸೆವೆನ್ ಜೀರೋ ಜೀರೋ ಕೊಡ್ತಾ ಇದ್ದೀನಿ. ಈಗ ನಾನು ಅದನ್ನ ಪ್ರಿಂಟ್ ಮಾಡ್ತಾ ಇದ್ದೀನಿ. ಆಗ ಕಂಪೈಲರ್ ಏನ್ ಮಾಡುತ್ತೆ ಅಂದ್ರೆ ಕಾನ್ಸ್ಟೆಂಟ್ ವ್ಯಾಲ್ಯೂನ ನಾನು ಏನಾದ್ರು ಮಾಡಿಫೈ ಮಾಡಕ್ ಹೋದಾಗ cannot assign a value to final variable const. ಅಂದ್ರೆ ನಾವು ಯಾವುದೇ variable ನ ಫೈನಲ್ ಕೀವರ್ಡ್ ಇಂದ ಡಿಕ್ಲೇರ್ ಮಾಡ್ಬಿಟ್ಟು ಕಾನ್ಸ್ಟೆಂಟ್ ಅಂತ ಮಾಡಿದಾಗ ಆ ವ್ಯಾಲ್ಯೂನ ನಾವು ಚೇಂಜ್ ಮಾಡೋದಕ್ಕಾಗೋದಿಲ್ಲ. ಇದು variable ಮತ್ತೆ ಕಾನ್ಸ್ಟೆಂಟ್ ಇರೋ ವ್ಯತ್ಯಾಸ. ಇದನ್ನ ನಾವು ಡೇಟಾ ಮೆಂಬರ್ಸ್ ಅಂತ ಕರಿತಾ ಹೋಗ್ತೀವಿ. ಈಗ ಈ ಆಬ್ಜೆಕ್ಟ್ ನ ಕ್ರಿಯೇಟ್ ಮಾಡೋದನ್ನ ನಾವು instantiation ಅಂತ ನಾವು java ದಲ್ಲಿ ಕರಿತೀವಿ. The process of creating an object is called instantiation. ಇವಾಗ ನೋಡಿ, ನಾನು ಈ ಆಬ್ಜೆಕ್ಟ್ ನ ಕ್ರಿಯೇಟ್ ಮಾಡಿದೆ, ಇದನ್ನ ನಾವು instantiation ಅಂತ ಕರಿತೀವಿ. ಇಲ್ಲೂ ಅಷ್ಟೇ ಒಂದು ಆಬ್ಜೆಕ್ಟ್ ನ ಕ್ರಿಯೇಟ್ ಮಾಡಿದ್ದೀನಿ, anonymous object, it is also instantiation. Instantiation ಅಂದ್ರೆ ಆಬ್ಜೆಕ್ಟ್ ನ ನಾವು ಕ್ರಿಯೇಟ್ ಮಾಡೋದನ್ನ java ದಲ್ಲಿ instantiation ಅಂತ ಕರಿತೀವಿ. initialization ಅಂದ್ರೆ ನಾವು ಇವಾಗ ಒಂದು ಪ್ರಾಪರ್ಟಿನ ನಾನು ಡಿಫೈನ್ ಮಾಡ್ತಾ ಇದ್ದೀನಿ, ಏನಂದ್ರೆ ಸ್ಟ್ರಿಂಗ್ ಕಲರ್. ಓಕೆ, ಇವಾಗ ನಾನು class ಲೆವೆಲ್ ಅಲ್ಲೇ ಇದಕ್ಕೆ initialization ಮಾಡ್ತಾ ಇದ್ದೀನಿ ಕಲರ್ನ ಯೂಸಿಂಗ್ ಮೆಥಡ್ ಒನ್. ಥಿಯರಿಯಲ್ಲಿ ಹೇಳ್ದಾಗೆ method one, colour red, type rose. ಇದನ್ನ ಡೈರೆಕ್ಟ್ initialization ಅಂತ ಕರಿತೀವಿ. ಈಗ ನಾನೇನ್ ಮಾಡ್ತಾ ಇದ್ದೀನಿ, ಈ ಫ್ಲವರ್ ಅಲ್ಲಿರೋ ಪ್ರಾಪರ್ಟಿನ ನಾನು ಇಲ್ಲಿ ಫೆಚ್ ಮಾಡ್ತಾ ಇದ್ದೀನಿ. ಇವಾಗ ನೋಡಿ, ಇಲ್ಲಿ ಇದು ಇನ್ಸ್ಟೆನ್ಸ್ variable ಅಂತ ಕರಿತೀವಿ. ಇನ್ಸ್ಟೆನ್ಸ್ ಅಂದ್ರೆ ಆಬ್ಜೆಕ್ಟಿಗೆ ಬಿಲಾಂಗ್ ಆಗಿರೋ variable ನ ನಾವು ಇನ್ಸ್ಟೆನ್ಸ್ variable ಅಂತ ಕರಿತೀವಿ. ಇದನ್ನ ನಾವು ಯಾವ ತರ ಆಕ್ಸೆಸ್ ಮಾಡಬಹುದು ಅಂದ್ರೆ ಇನ್ಸ್ಟೆನ್ಸ್ variable ನ ಫ್ಲವರ್ ಟೈಪ್. ಈಗ ನಾನು ಅನಾನಿಮಸ್ ಆಬ್ಜೆಕ್ಟ್ ಯೂಸ್ ಮಾಡಿಕೊಂಡು ಇದನ್ನ ಕಾಲ್ ಮಾಡ್ತಾ ಇದ್ದೀನಿ. ನಾವು ಆಬ್ಜೆಕ್ಟ್ ವಿತ್ ರೆಫರೆನ್ಸ್ ಅಲ್ಲೂ ಸಹ ಕಾಲ್ ಮಾಡ್ಬೋದು. ಈಗ ಕಲರ್ ಅನ್ನೋದು ತಗೊಳ್ತಾ ಇದ್ದೀನಿ, ಹಳೆ ಕೋಡ್ ಏನಿದೆ ಅದನ್ನು ಕಮೆಂಟ್ ಮಾಡ್ತಾ ಇದ್ದೀನಿ. ಕಮೆಂಟ್ ಅಂದ್ರೆ ಕಂಟ್ರೋಲ್ ಫಾರ್ವರ್ಡ್ ಸ್ಲಿಪ್ ಸ್ಲ್ಯಾಶ್ ಹೊಡೆದ್ರೆ ಅದು ಕಮೆಂಟ್ ಆಗುತ್ತೆ. ಇಲ್ಲಿ ನೋಡಿ, ಏನೋ ನಾನು ಯಾವುದೋ ಬೇರೆ ಆಕ್ಸೆಸ್ ಮಾಡಕ್ ಹೋಗ್ತಾ ಇದ್ದೀನಿ. Final static possibly loss. Okay, ಹಳೆ ಕಾ ಕೋಡ್ ಏನು ನನಗೆ ಬೇಡ ಆಗಿದೆ ಇವಾಗ. ನಾನು ಹ್ಮ್ ನೋಡಿ, ಇದು ರೆಡ್ ಅಂತ ಪ್ರಿಂಟ್ ಮಾಡ್ತು. ಇದನ್ನ ನಾವು ಈ ಪ್ರಾಪರ್ಟಿಗೆ ವ್ಯಾಲ್ಯೂಸ್ ಹಾಕೋದನ್ನ ನಾವು initialization ಅಂತ ಕರಿತೀವಿ. initialization ಅಂದ್ರೆ ಒಂದೇನೋ ಪ್ರಾಪರ್ಟಿ ಕಲರ್ ಅನ್ನೋದು ಡಿಫೈನ್ ಮಾಡಿದ್ದೆ, ಅದಕ್ಕೆ ವ್ಯಾಲ್ಯೂ ಹಾಕೋದನ್ನ ನಾವು initialization ಅಂತ ಕರಿತೀವಿ. ಈಗ ಇನ್ನೊಂದ್ ತರ ನಾವು ವ್ಯಾಲ್ಯೂನ ಇನಿಷಿಯಲೈಸ್ ಮಾಡ್ಬೋದು. ಯಾವ ತರ ಅಂದ್ರೆ, ಇವಾಗ ಕಾರ್ ತಗೊಂತೀನಿ, ಸ್ಟ್ರಿಂಗ್ ಮಾಡೆಲ್, ಮಾಡೆಲ್ ಯಾವುದು ಸ್ಟ್ರಿಂಗ್ದು, ನಾನು ಇದನ್ನ ಇಲ್ಲಿ ಡಿಫೈನ್ ಮಾಡಲ್ಲ. ಇಂಟ್ ಸ್ಪೀಡ್, ಇದು ಒಂದೆರಡು ಪ್ರಾಪರ್ಟಿ, ಈ ಕಾರ್ ಕ್ಲಾಸಿನ ಪ್ರಾಪರ್ಟಿ. ಇದನ್ನ ನಾವು ಯಾವ ತರ ಆಕ್ಸೆಸ್ ಮಾಡ್ಬೋದು ಅಂದ್ರೆ, ನಾನು ಇದಕ್ಕೆ ಫಸ್ಟ್ ಅನಾನಿಮಸ್ ಆಬ್ಜೆಕ್ಟ್ ನ ಫ್ಲವರ್ ಕ್ರಿಯೇಟ್ ಮಾಡಿದೆ, ಬಟ್ ಇಲ್ಲಿ ಆಬ್ಜೆಕ್ಟ್ ವಿತ್ ರೆಫರೆನ್ಸ್ ಮೂಲಕ ನಾನು ಈ ಕಾರಿಗೆ ವ್ಯಾಲ್ಯೂ ಹಾಕ್ತಾ ಹೋಗ್ತೀನಿ. ಫಸ್ಟ್ ನಾವು ಆಬ್ಜೆಕ್ಟ್ ವಿತ್ ರೆಫರೆನ್ಸ್ ನ ಕ್ರಿಯೇಟ್ ಮಾಡ್ಬೇಕು ಅಂದ್ರೆ class ನೇಮು ಮತ್ತೆ ಯಾವ ರೆಫರೆನ್ಸು, ನಾನು ಇದನ್ನ ಕಾರ್ ಒನ್ ಅಂತ ಕೊಡ್ತೀನಿ. ಆಮೇಲೆ ನ್ಯೂ ಅನ್ನೋ ಕೀವರ್ಡ್ ಯೂಸ್ ಮಾಡಿಕೊಂಡು ವ್ಯಾಲ್ಯೂನ ನಾವು ಕ್ರಿಯೇಟ್ ಮಾಡ್ಬೋದು, ಅಂದ್ರೆ ಆಬ್ಜೆಕ್ಟ್ ನ ಕ್ರಿಯೇಟ್ ಮಾಡ್ತಾ ಹೋಗ್ತೀವಿ. ಇವಾಗ car one dot car one dot model is equal to Maruti ಅಂತ ವ್ಯಾಲ್ಯೂನ ಇನಿಷಿಯಲೈಸ್ ಮಾಡ್ತಾ ಇದ್ದೀನಿ. ಅದೇ ಥರ car one dot speed is equal to integer ಆಗಿರೋದಕ್ಕೆ one three hundred ಅಂತ ಕೊಡ್ತಾ ಇದ್ದೀನಿ. ಇದಿಷ್ಟಾದ್ಮೇಲೆ ನಾನು ಆ ಸ್ಪೆಸಿಫಿಕಲಿ ಆ ರೆಫರೆನ್ಸಿಗೆ ಕಾರ್ ಏನು ವ್ಯಾಲ್ಯೂ ಮಾಡಿದ್ನೋ ಕಾರ್ ಒನ್ ಡಾಟ್ ಸ್ಪೀಡ್ನ ನಾನು ಇಲ್ಲಿ ರಿಟ್ರೀವ್ ಮಾಡ್ತಾ ಇದ್ದೀನಿ. ಏನು ವ್ಯಾಲ್ಯೂ ನಾನು ಅಸೈನ್ ಮಾಡಿದ್ನೋ ಆ ವ್ಯಾಲ್ಯೂನ ನಾನು ಇಲ್ಲಿ ಪ್ರಿಂಟ್ ಮಾಡ್ತಾ ಇದ್ದೀನಿ. ಕಾರ್ ಒನ್ ಡಾಟ್ ಸ್ಪೀಡ್ ಅಂತ ಬಂತು ಅಂದರೆ ನಾನು ಏನು ಆ ಕಾರಿಗೆ ಸ್ಪೀಡ್ನ ಇನಿಷಿಯಲೈಸ್ ಮಾಡಿದ್ದೆ ವಿತ್ ರೆಫರೆನ್ಸು, ಅದು ಪ್ರಿಂಟ್ ಆಗುತ್ತೆ. ಈ ಹಳೆಯ ಕೋಡೆಲ್ಲ ಬೇಡ ನಮಗೆ. ಇದನ್ನ ನಾವು ವ್ಯಾಲ್ಯೂನ ಇನಿಷಿಯಲೈಸ್ ಮಾಡೋದು ಅಂತ ಕರಿತಾ ಹೋಗ್ತೀವಿ. ಡೈರೆಕ್ಟ್ initialization ಆಯಿತು, ಇದು ರೆಫರೆನ್ಸ್ನ ಕ್ರಿಯೇಟ್ ಮಾಡಿಬಿಟ್ಟು ಆ ಕ್ಲಾಸಿಗೆ ಆ ಆಬ್ಜೆಕ್ಟ್ ಮೂಲಕ ನಾವು ವ್ಯಾಲ್ಯೂನ ಇನಿಷಿಯಲೈಸ್ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಲೋಕಲ್ variable ಮತ್ತೆ ಇನ್ಸ್ಟೆನ್ಸ್ variable ನೋಡ್ತಾ ಇದ್ವಿ. ಇದು class ಲೆವೆಲ್ variable ನಾವು ಇನ್ಸ್ಟೆನ್ಸ್ variable ಅಂತ ಕರಿತೀವಿ. ಈಗ ನಾನು ಏನ್ ಮಾಡ್ತಾ ಇದ್ದೀನಿ, ಒಂದು ಮೆಥಡ್ನ ಕ್ರಿಯೇಟ್ ಮಾಡ್ತೀನಿ. ಏನಂದ್ರೆ ಪಬ್ಲಿಕ್ ಮೆಥಡ್ ಯಾವ ತರ ಅಂತ ಹೇಳಿದ್ನಲ್ಲ, ಫಸ್ಟು ಆಕ್ಸೆಸ್ ಸ್ಪೆಸಿಫೈರ್ ಮೆನ್ಷನ್ ಮಾಡ್ತೀವಿ. Return type return type void ಅಂದ್ರೆ ಏನು ರಿಟರ್ನ್ ಮಾಡ್ತಾ ಇಲ್ಲ, ಅಂದ್ರೆ ಈ ಮೆಥಡ್ ಏನು ಔಟ್ಪುಟ್ ಕೊಡ್ತಾ ಇಲ್ಲ ಅಂತ. ಬಟ್ ನಾನೇನ್ ಮಾಡ್ತೀನಿ, ಈ ಮೆಥಡ್ ಒಂದು ಔಟ್ಪುಟ್ ಕೊಡ್ತಾ ಇದೆ. ಯಾವ ತರ ಅಂದ್ರೆ ಆಡ್ ಅನ್ನೋದು ಒಂದು ಮೆಥಡ್ ನೇಮು. ಇದೇನ್ ಮಾಡುತ್ತೆ, ಇನ್ಪುಟ್ ತಗೊಂತಿದೆ, ಇನ್ಪುಟ್ ಟು ಇನ್ಪುಟ್ ಎರಡ್ ನಂಬರನ್ನ ಇದು ಇನ್ಪುಟ್ ಆಗಿ ತಗೊಂತಿದೆ. ಅದನ್ನ ನಾನು ಆರ್ಗ್ಯುಮೆಂಟ್ ಅಂತ ಏನ್ ಮಾಡಿದ್ನು ಅದನ್ನ ಓಪನ್ ಮತ್ತೆ ಕ್ಲೋಸ್ ಕರ್ವ್ ಅಲ್ಲಿ ನಾವು ಓಪನ್ ಮಾಡ್ಬಿಟ್ಟು ಕ್ಲೋಸ್ ಮಾಡ್ಬೇಕಾಗುತ್ತೆ. ಅದು ಎಷ್ಟು ನಂಬರ್ ಆಫ್ ಆರ್ಗ್ಯುಮೆಂಟ್ ತಗೊಳತ್ತೆ, ಎಷ್ಟು ಇನ್ಪುಟ್ ತಗೊಳತ್ತೆ, ಅದನ್ನ ನಾವು ಈ ರೀತಿಯಲ್ಲಿ ಸ್ಪೆಸಿಫೈ ಮಾಡ್ತಾ ಹೋಗ್ತೀವಿ. ಆಮೇಲೆ ಇಲ್ಲೊಂದು ಅನದರ್ ಒಂದು variable ನ ತಗೊಂತೀನಿ, ರಿಸಲ್ಟ್ ಅನ್ನೋದನ್ನ. ಇದೇನ್ ಮಾಡುತ್ತೆ, ಆ ಆಡ್ ಮೆಥಡಿಗೆ ಬರೋ ಇನ್ಪುಟ್ ಅನ್ನ ಅಡಿಷನ್ ಮಾಡ್ಬಿಟ್ಟು ಒಂದು variable ಅಲ್ಲಿ ಸ್ಟೋರ್ ಮಾಡುತ್ತೆ. ಈಗ ನಾನೇನ್ ಮಾಡ್ತಾ ಇದ್ದೀನಿ, ಈ ವ್ಯಾಲ್ಯೂನ ಔಟ್ಪುಟ್ ಏನ್ ರಿಸಲ್ಟ್ ಬಂದಿತ್ತು ಅದನ್ನ ಈ ಮೆಥಡ್ ಇಂದ ಕಳಿಸ್ತಾ ಇದ್ದೀನಿ. ಈಗ ನಾನೇನ್ ಮಾಡ್ತೀನಿ, ಇಲ್ಲಿಂದ ಆಡ್ ಮೆಥಡ್ ಅನ್ನ ಕಾಲ್ ಮಾಡಿ ಆಡ್ ರಿಸಲ್ಟ್ ಈ ಈ ಮೆಥಡ್ ಏನು ರಿಟರ್ನ್ ಕಳಿಸಿರುತ್ತೋ ಅದನ್ನ ಇಲ್ಲಿ ಪ್ರಿಂಟ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ಎರಡು ಮತ್ತೆ ನಾಲ್ಕನ್ನ ಕಳಿಸಿದ್ದೀನಿ. ಇದು ಆಡ್ ಅನ್ನೋ ಮೆಥಡಿಗೆ ಬಂದ್ಬಿಟ್ಟು ಓಕೆ, ನಾನು ಸ್ಟ್ಯಾಟಿಕ್ ಬ್ಲಾಕ್ ಅಲ್ಲಿ ಹೇಳಿದ್ನಲ್ಲ, ಅದೇ ತರ ಸ್ಟ್ಯಾಟಿಕ್ ಅನ್ನೋ ಕೀವರ್ಡ್ನ ಯೂಸ್ ಮಾಡ್ಬಿಟ್ಟೆ. ಸ್ಟ್ಯಾಟಿಕ್ ಏನೇ ಮೆಂಬರ್ನ ಆಕ್ಸೆಸ್, ಸ್ಟ್ಯಾಟಿಕ್ ಮೆಂಬರ್ ಇಂದ ಏನಾದ್ರು ಕಾಲ್ ಮಾಡ್ತೀವಿ ಅದು ಸಹ ಸ್ಟ್ಯಾಟಿಕ್ ಆಗಿರ್ಬೇಕು. ಇವಾಗ ನೋಡಿ, ಇದು ಎರಡು ಮತ್ತೆ ನಾಲ್ಕು ತಗೊಂಡು ಆಡ್ ಮಾಡ್ಬಿಟ್ಟು ಇಲ್ಲೊಂದು variable ಪ್ರಿಂಟ್ ಮಾಡ್ತು. ನಾನು ಇವಾಗ ರಿಸಲ್ಟ್ ಅನ್ನೋದನ್ನ ಡೈರೆಕ್ಟ್ ಆಗಿ ಹೋಗ್ಬಿಟ್ಟು ಇಲ್ಲಿಂದ ನಾನು ಕಾಲ್ ಮಾಡಿ ನೋಡೋಣ ರಿಸಲ್ಟ್ ಏನಾದ್ರು ಪ್ರಿಂಟ್ ಆಗತ್ತಾ ಅಂತ ನೋಡ್ತಾ ಹೋಗೋಣ. ಯಾಕೆಂದ್ರೆ ಇದು ಗ್ಲೋಬ್ ಲೋಕಲ್ variable ಆಗಿರೋದ್ರಿಂದ ಇದ್ರ ಸ್ಕೋಪು ಇದ್ರೊಳಗೆ ಮಾತ್ರ ಇರತ್ತೆ. ಇದರಿಂದ ನಾವು ಹೊರಗಡೆ ಇದನ್ನ ಆಕ್ಸೆಸ್ ಮಾಡಕ್ ಬರೋದಿಲ್ಲ. ಈ ಒಂದು ನಾವು ಆಕ್ಸೆಸ್ ಮಾಡಕ್ ಹೋಗ್ತೀವಿ ಅಂದ್ರೆ ಯಾವ ತರ ಎರರ್ ಬರ್ತಾ ಹೋಗುತ್ತೆ ನೋಡಿ. ನೋಡಿ, ಕೆನಾಟ್ ಫೈಂಡ್ ಎ ಸಿಂಬಲ್ ಅಂತ ಬರ್ತಾ ಹೋಗ್ತದೆ. ಇದನ್ನ ನಾವು ಲೋಕಲ್ variable ಇರೋ ಸ್ಕೋಪ್ ಅಂತ ಕರಿತಾ ಹೋಗ್ತೀವಿ. ಸೊ ನಿಮಗೆ ಇನ್ನು ಜಸ್ಟ್ ಅಂಡರ್ಸ್ಟ್ಯಾಂಡಿಂಗು. ಇವಾಗ ನೋಡಿ, ಹಲೋ ವರ್ಡ್ ಅಂತ ಇದೆ. ಈ ಹಲೋ ವರ್ಡ್ ಅನ್ನ ನಾನು int static int instance variable ಅಂತ ಇಲ್ಲಿ ಕ್ರಿಯೇಟ್ ಮಾಡ್ತಾ ಇದ್ದೇನೆ. ಇದು ಎಲ್ಲಾ ಕಡೆನೂ ಸಹ ಅವೈಲೇಬಲ್ ಆಗಿರುತ್ತೆ. ಇನ್ಸ್ಟೆನ್ಸ್ variable ಅನ್ನ ಎಲ್ಲಾ ಕಡೆ ಅವೈಲೇಬಲ್ ಆಗಿರುತ್ತೆ. ಅದನ್ನ ನೋಡಿ ನಾನು ಈ ಇನ್ಸೈಡ್ ಈ ಆಡ್ ಮೆಥಡ್ ಒಳಗೂ ಬರ್ಸ್ಬೋದು, ಎಲ್ಲರೂ ಪ್ರಿಂಟ್ ಮಾಡ್ತಾ ಹೋಗ್ಬೋದು. ಅದು ಎಂಟೈರ್ ಇಡೀ class ಎಲ್ಲಾ ಕಡೆನೂ ಅವೈಲೇಬಲ್ ಇರುತ್ತೆ. ನೋಡಿ, ಇವಾಗ ಇನ್ಸ್ಟೆನ್ಸ್ variable ನ ತಗೊಂತಾ ಇದ್ದೀನಿ. ಮೆಥಡ್ ಆಡ್ ಒಳಗಡೆನೂ ಇನ್ಸ್ಟೆನ್ಸ್ variable ನ ಕಾಲ್ ಮಾಡ್ತಾ ಇದ್ದೀನಿ, ಇನ್ಸೈಡ್ ಆಡ್ ಮೆಥಡ್. ಅದೇ ತರ ನಾನು ಇಲ್ಲಿ ಮೇನ್ ಮೆಥಡ್ ಇದೆಯಲ್ಲ, ಮೇನ್ ಮೆಥಡ್ ಫಸ್ಟ್ ಸ್ಟಾರ್ಟಿಂಗ್ ಆಗಿದ್ ಕೂಡಲೂ ಅದನ್ನ ಇನ್ಸೈಡ್ ಮೇನ್ ಮೆಥಡ್. ಈಗ ನೋಡಿ ರನ್ ಮಾಡ್ತಾ ಇದ್ದೀನಿ. ರಿಸೋರ್ಸ್ ಹಳೇದು ಕಮೆಂಟ್ನ ಹಳೆ ಕೋಡ್ನ ಕಮೆಂಟ್ ಮಾಡ್ತಾ ಇದ್ದೀನಿ. ಈ ರೀತಿ ನಾವು ಮೇನ್ ಮೆಥಡ್ ಅಲ್ಲೂ ಸಹ ಇನ್ಸ್ಟೆನ್ಸ್ variable ಗ್ಲೋಬಲ್ ಆಕ್ಸೆಸ್ ಇರುತ್ತೆ. ನಾವು ಅದನ್ನ ಡಾಟ್ ಆಪರೇಟರ್ ಮೂಲಕ ಕಾಲ್ ಮಾಡ್ತಾ ಹೋಗ್ಬೋದು. ಈ ಒಂದು ನಾನು ಡಿಫಾಲ್ಟ್ ವ್ಯಾಲ್ಯೂ ಏನಾದ್ರು ಹಾಕಿಲ್ಲ, ಇನಿಷಿಯಲೈಸ್ ಮಾಡಿಲ್ಲ ಅಂದ್ರೆ ನಾನು ಗ್ಲೋಬಲ್ ವೇರಿಯಬಲ್ಗೆ ಇದು ಡಿಫಾಲ್ಟ್ ವ್ಯಾಲ್ಯೂ ಏನಿರುತ್ತೋ ಅದು ತಗೊಳತ್ತೆ. ಸ್ಟ್ರಿಂಗ್ ಆಗಿತ್ತು ಅಂದ್ರೆ ನಲ್ ತಗೊಳತ್ತೆ, ಇಂಟೀಜರ್ ಆಗಿತ್ತು ಅಂದ್ರೆ ಜೀರೋ ತಗೊಳತ್ತೆ, ಬೂಲಿಯನ್ ಆಗಿತ್ತು ಅಂದ್ರೆ ಫಾಲ್ಸ್ ವ್ಯಾಲ್ಯೂ ತಗೊಳತ್ತೆ. ಅದೇ ತರ ನಾನೇನಾದ್ರು ಆ ಈ ಲೋಕಲ್ variable ನ ಏನಾದ್ರು ಇನಿಷಿಯಲೈಸ್ ಮಾಡಿಲ್ಲ ಅಂದ್ರೆ ನಮಗೆ ಎರರ್ ಬರ್ತಾ ಹೋಗುತ್ತೆ. ನಾವು ಈ ಮೈಟ್ ನಾವು ಅದನ್ನ ಇನಿಷಿಯಲೈಸ್ ಮಾಡಲೇಬೇಕು. ಅದೇ ತರ ಇನ್ಸ್ಟೆನ್ಸ್ variable ನಾವು ಇನಿಷಿಯಲೈಸ್ ಮಾಡಿಲ್ಲ ಅಂದ್ರೂ ಏನು ತೊಂದರೆ ಇರೋದಿಲ್ಲ, ಅದು ಡಿಫಾಲ್ಟ್ ವ್ಯಾಲ್ಯೂ ತಗೊಳ್ತಾ ಹೋಗುತ್ತೆ.
ಈಗ ಸ್ವಲ್ಪ ಟ್ರಿಕ್ಸು ತಿಳಿತಾ ಹೋಗೋಣ. ಇವಾಗ ಏನ್ ಮಾಡುತ್ತೆ ಅಂದ್ರೆ, ಒಂದು ರೆಫರೆನ್ಸು ನಾವು ಬೇರೆ ಬೇರೆ ನ್ಯೂ ಆಬ್ಜೆಕ್ಟಿಗೆ ನಾವು ಪಾಯಿಂಟ್ ಮಾಡಿದಾಗ ಯಾವ ತರ ಆಗತ್ತೆ, ಯಾವ ಸಿಚುಯೇಷನ್ ಬರುತ್ತೆ ಅಂತ ನೋಡ್ತಾ ಹೋಗೋಣ. ಫಸ್ಟ್ ಏನಾಗುತ್ತೆ, ನಾನು ಇವಾಗ ಫ್ಲವರ್ ಅಂತ ಕ್ರಿಯೇಟ್ ಮಾಡ್ತೀನಿ object, flower one is equal to new flower ಅಂತ ಈ ಆಬ್ಜೆಕ್ಟ್ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಈ ಆಬ್ ಈ ರೆಫರೆನ್ಸ್ ಏನಿದೆ ಅದನ್ನ ಪ್ರಿಂಟ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಎಫ್ ಒನ್ ರೆಫರೆನ್ಸ್ನ ಇದು ಪ್ರಿಂಟ್ ಮಾಡಬೇಕು. ನೆಕ್ಸ್ಟ್ ನಾನು ಏನ್ ಮಾಡ್ತೀನಿ, ಇದನ್ನ ನ್ಯೂ ಇನ್ಸ್ಟೆನ್ಸಿಗೆ ನಾನು ಇದು ಮಾಡ್ತಾ ಇದ್ದೀನಿ. ಇವಾಗ ಈ ರೆಫರೆನ್ಸ್ನ ತಗೊಂಡೋಗಿ ನ್ಯೂ ಫ್ಲವರ್ ಅಂತ ಕ್ರಿಯೇಟ್ ಮಾಡಿದಾಗ ಏನಾಗುತ್ತೆ, ಈ ಓಲ್ಡ್ ರೆಫರೆನ್ಸ್ ಏನಿರತ್ತೆ ಅದು ಗಾರ್ಬೇಜ್ ಇದಕ್ಕೆ ಇದಾಗ್ಬಿಟ್ಟು ಇದಕ್ಕೆ ನ್ಯೂ ಅಡ್ರೆಸ್ನ ಕೊಡ್ತಾ ಹೋಗುತ್ತೆ. ಇದು ಅಂದ್ರೆ ಇದು ಡಿ ರೆಫರ್ ಆಗ್ತಾ ಹೋಗುತ್ತೆ. ಈ ಫಸ್ಟ್ನೇದು ಏನಿರುತ್ತೆ, ಲೇಟೆಸ್ಟ್ ಆಗಿ ಏನು ಆಬ್ಜೆಕ್ಟ್ ಕ್ರಿಯೇಟ್ ಮಾಡಿ ಅದಕ್ಕೆ ರೆಫರೆನ್ಸ್ ಕೊಟ್ಟಿರ್ತೀವೋ ಅದು ಅಪ್ಡೇಟ್ ಆಗ್ತಾ ಹೋಗುತ್ತೆ. ಇವಾಗ ಏನಿದೆ five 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 triple nine zero ಇದೆಯಲ್ಲ, ಅದು ಇದಕ್ಕೆ ನ್ಯೂ ರೆಫರೆನ್ಸ್ ಆಗತ್ತೆ. ಇದು ಏನಾಗತ್ತೆ, ಗಾರ್ಬೇಜ್ ಕಲೆಕ್ಷನ್ಗೆ ಎಲಿಜಿಬಲ್ ಆಗತ್ತೆ. ಸೊ ನೆಕ್ಸ್ಟ್ ಇನ್ನೊಂದು ಸಿಚುವೇಶನ್ ಬರ್ತಾ ಹೋಗುತ್ತೆ. ಯಾವ ತರ ಅಂದ್ರೆ, ನಾನು ಒಂದು ಆಲ್ರೆಡಿ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಇವಾಗ ಫ್ಲವರ್ ಎಫ್ ಟು ಅಂತ ಕ್ರಿಯೇಟ್ ಮಾಡ್ತೀನಿ. ಈಗ ಈ ರೆಫರೆನ್ಸ್ ಏನಿದೆ ಅದನ್ನ ಎಫ್ ಟುಗೂ ಕೊಡ್ತಾ ಇದ್ದಾಗ ಈ ಎಫ್ ಒನ್ಗೆ ಏನ್ ರೆಫರೆನ್ಸ್ ಇರುತ್ತೋ ಅದು ಈ ಎಫ್ ಟುಗೂ ಸಹ ಬರ್ತಾ ಹೋಗುತ್ತೆ. ನೋಡಿ, F two, F one, flower one, flower two. ಈಗ ರನ್ ಮಾಡ್ತಾ ಇದ್ದೀನಿ ನೋಡಿ, ಇದಕ್ಕೆ ಏನು ರೆಫರೆನ್ಸಿಗೆ ಅಡ್ರೆಸ್ ಇತ್ತು ಆ ಅಡ್ರೆಸ್ ಎಫ್ ಟುಗೂ ಸಹ ಬರ್ತಾ ಇದೆ. ಈ ವಿಡಿಯೋದಲ್ಲಿ ನಾವು ಸ್ವಲ್ಪ ಫಂಡಮೆಂಟಲ್ಸ್ ಬಗ್ಗೆ ತಿಳಿತಾ ಹೋಗಿದ್ವಿ. ಯಾವ ತರ ಜಾವಾದಲ್ಲಿ ಫಂಡಮೆಂಟಲ್ಸು, ಆಬ್ಜೆಕ್ಟ್ ಯಾವ ತರ ಕ್ರಿಯೇಟ್ ಮಾಡ್ತೀವಿ, ಮೆಥಡ್ ಯಾವ ತರ ಕ್ರಿಯೇಟ್ ಮಾಡ್ತೀವಿ, ಕಾಲಿಂಗ್ಗೆ ಆಬ್ಜೆಕ್ಟ್ ಅಂದ್ರೆ ನಾವು ಪ್ರಾಪರ್ಟಿನ ಯಾವ ತರ ಇನಿಷಿಯಲೈಸ್ ಮಾಡ್ತೀವಿ, ಆ ಇನಿಷಿಯಲೈಸ್ ಮಾಡಿರೋ ಪ್ರಾಪರ್ಟಿನ ಯಾವ ತರ ಆಕ್ಸೆಸ್ ಮಾಡ್ತೀವಿ ಹೋದ್ವಿ ಅನ್ನೋದನ್ನ ನೋಡಿ ನೋಡಿದೀವಿ. ನಿಮಗೆ ಏನಾದ್ರು ಸ್ವಲ್ಪ ಡೌಟ್ ಆಯ್ತು ಅಂದ್ರೆ ಎರಡರಿಂದ ಮೂರು ಸಲ ವಿಡಿಯೋ ನೋಡಿ, ಗೊತ್ತಾಗಿಲ್ಲ ಅಂದ್ರೆ ಒಂದ್ಸಲಿ ಬಂದ್ಬಿಟ್ಟು ಪ್ರಾಕ್ಟೀಸ್ ಮಾಡಿ. ಪ್ರಾಕ್ಟೀಸ್ ಮಾಡ್ಲೇಬೇಕು ನೀವು, ಯಾರೇ ಆಗ್ಲಿ ಬೇಸಿಕ್ ಆಗಿ ಕಲಿತಾ ಹೋಗ್ತಾ ಇದ್ದೀರಾ ಅಂದ್ರೆ. ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಸರಳ ವಿಧಾನದಲ್ಲಿ ನಾನು ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ನೆಕ್ಸ್ಟು ಇನ್ನು ತುಂಬಾ ಊಪ್ಸ್ ಕಾನ್ಸೆಪ್ಟ್ಸ್ ಎಲ್ಲ ಬರ್ತಾ ಹೋಗುತ್ತೆ, ಅದನ್ನ ನಾವು ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದೇ ತರ ಮಾಹಿತಿಗಾಗಿ, ಉಪಯುಕ್ತ ವಿಷಯಗಳಿಗಾಗಿ ನಮ್ಮ ನ್ಯೂ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದಗಳು. Thank you.